ಶಾಂತಿಯುತವಾಗಿ ನಡೆದ ಅಂಧಕಾಸುರನ ಸಂಹಾರ ಕಾರ್ಯಕ್ರಮ ಕಣ್ತುಂಬಿಕೊಂಡ ಭಕ್ತವೃಂದ, ಬಿಗಿ ಪೊಲೀಸ್ ಬಂದೋಬಸ್ತ್. ಯಾವುದೇ ಗೊಂದಲವಿಲ್ಲದೆ, ವಿರೋಧವಿಲ್ಲದೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ಅಂಧಕಾಸುರನ ಸಂಹಾರ ಅದ್ದೂರಿಯಾಗಿ ನೆರವೇರಿತು. ನಿನ್ನೆ ನಡೆದ ಶಾಂತಿ ಸಭೆಯಲ್ಲಿ ಆಚರಣೆಯನ್ನ ಮಾರ್ಪಡಿಸುವಂತೆ ಅಪಸ್ವರ ಕೇಳಿ ಬಂದ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತ ಸಾಕಷ್ಟು ಮುನ್ನೆಚ್ಚರಿಕೆ ವಹಿಸಿ ಯಾವುದೇ ಗೊಂದಲ ಆಗದಂತೆ ಅಂಧಕಾಸುರನ ಸಂಹಾರ ಕಾರ್ಯಕ್ರಮ ನೆರವೇರಿದೆ. ಕಳೆದ ವರ್ಷ ಅಂಧಕಾಸುರನ ಸಂಹಾರ ಕಾರ್ಯಕ್ರಮ ನಡೆಯುವ ವೇಳೆ ಮಹಿಷಾಸುರನ ಹೋಲಿಕೆ ಇರುವ ಚಿತ್ರ ಬಳಸಿದ ಬಗ್ಗೆ ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಮುಖಂಡರು ವಿರೋಧ ವ್ಯಕ್ತಪಡಿಸಿದ್ದಲ್ಲದೆ, ಕಾರ್ಯಕ್ರಮ ನಡೆಯುವ ವೇಳೆ ನೀರು ಎರಚಿದ ಪರಿಣಾಮ ಭಾರೀ ವಿವಾದಕ್ಕೆ ಕಾರಣವಾಗಿತ್ತು. ಮಹಿಷಾಸುರನ ಚಿತ್ರ ಬಳಸಿದ ಬಗ್ಗೆ ತೀವ್ರ ಅಸಮಾಧಾನ ಕೂಡ ವ್ಯಕ್ತವಾಗಿತ್ತು. ಆದರೆ ಈ ಬಾರಿ ತಾಲೂಕು ಆಡಳಿತ ಮುನ್ನೆಚ್ಚರಿಕೆ ತೆಗೆದುಕೊಂಡು ರಾಜ್ಯದ ಪ್ರಮುಖ ಆಗಮ ಪಂಡಿತರ ಜೊತೆ ಚರ್ಚೆ ಮಾಡಿ ಆಕ್ಷೇಪಾರ್ಹ ಚಿತ್ರಪಟವನ್ನು ಬದಲಾಯಿಸಿ ಶಿವಪುರಾಣದಲ್ಲಿ ವರ್ಣನೆ ಮಾಡಿರುವಂತೆಯೇ ನೂತನ ಚಿತ್ರಪಟವನ್ನು ಬಿಡಿಸಿ ಉಭಯತ್ರರ ಸಮ್ಮುಖದಲ್ಲಿ ತಾಲೂಕು ಆಡಳಿತ ಬಿಡುಗಡೆಗೊಳಿಸಿತು. ಶ್ರೀಕಂಠೇಶ್ವರನ ದೇವಾಲಯದ ಮುಂದೆ ನೂತನವಾಗಿ ಬಿಡುಗಡೆಗೊಳಿಸಿದ ಅಂಧಕಾಸುರನ ಚಿತ್ರಪಟದ ಮಾದರಿಯ ಫ್ಲೆಕ್ಸ್ ಅಳವಡಿಸಿ ರಂಗೋಲಿಯಲ್ಲಿ ಚಿತ್ರ ಬಿಡಿಸಿ ಪ್ರತಿ ವರ್ಷ ನಡೆದು ಬಂದಂತೆ ಸಾಂಪ್ರದಾಯಿಕವಾಗಿ ನಡೆಯಿತು. ಒಟ್ಟಾರೆ ಈ ಬಾರಿ ವಿವಾದಕ್ಕೆ ಕಾರಣವಾಗಿದ್ದ ಅಂಧಕಾಸುರನ ಸಂಹಾರ ಯಾವುದೇ ಗೊಂದಲಗಳಿಲ್ಲದೆ ಶಾಂತಿಯುತವಾಗಿ ನಡೆಯಿತು.